ಹಾಯ್ ಫ್ರೆಂಡ್ಸ್, ನೆನ್ನೆ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ ವರ್ಕ್ ಫ್ರಮ್ ಹೋಮ್ ಇದೆ ಅಂತ, ಹತ್ರದ್ದು ರಿಚ್ ಇಂಡಿಯಾದು ಗೌರ್ಮೆಂಟ್ ರಿಜಿಸ್ಟರ್ದು ಫಾರ್ಮ್ದು ಫಿಲ್ ಕಳಿಸಿದ್ದೀನಿ ನೋಡಿ. ಇನ್ಫಾರ್ಮೇಷನ್ನು ಬೇಕಾದ್ರೆ ಸರ್ಚ್ ಮಾಡಿ, ಬೇಕಾದರೆ ರಿಚ್ ಇಂಡಿಯಾ ಅಂದ್ಬಿಟ್ಟು ಬೇಕಾದ್ರೆ ನಾನು ಲಿಂಕ್ ಕಳಿಸ್ತೀನಿ. ಇದೆಲ್ಲ ಗೌರ್ಮೆಂಟ್ ಆಗಿರೋದ್ರಿಂದ ಹಂಗಾಗಿ ಇದೆಲ್ಲ ನಾನು ಬಂದಿದೆ. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ವರ್ಕ್ ಮಾಡ್ತಾಯಿದ್ದಾರೆ, ಹಾಗಾಗಿ ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ಇದು ಪ್ಯಾಕೇಜ್ ನೋಡಿ, ನೀವು ಎಷ್ಟು ಅಮೌಂಟ್ ಆಗುತ್ತೆ ಅಂತ ರೀತಿಯೂ ಹಾಕಿದ್ದೀನಿ ನಾನು. ಈಗ ಇನ್ನೂರೈವತ್ತು ಇನ್ನೂರ ಅರವತ್ತು ಪ್ಯಾಕೇಜ್ ನೀವು ತೊಗೊಂಡು ಬೇರೆಯವ್ರು ಜಾಯ್ನ್ ಮಾಡೋರು ಟೂ ಹಂಡ್ರೆಡ್ ನಿಮ್ಗೆ ಸಿಗುತ್ತೆ. ಐನೂರಕ್ಕೆ ತೊಗೊಂಡ್ರೆ ನಾನ್ನೂರು ರೂಪಾಯಿ ಸಿಗುತ್ತೆ. ಸಾವಿರದ ಐವತ್ತು ಸಿಕ್ಕರೆ ಎಂಟುನೂರು ಸಿಗುತ್ತೆ. ಈ ಥರ ನೀವು ಯಾವ್ದು ತೊಗೊಂಡ್ರು ಸಿಗುತ್ತೆ ನೋಡಿ. ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅನ್ನೋದು ಸುಧಾ ಇಲ್ಲಿದೆ ನೋಡಿ. ಬೇಗ ಬೇಗ ನೀವು ಜಾಯ್ನ್ ಆಗಬೇಕು, ವರ್ಕ್ ಫ್ರಮ್ ಹೋಮ್ ಹುಡುಕ್ತಾ ಇದ್ದೀರಿ ಅಂತಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ವರ್ಕ್ ಅಂತ ಮೆಸೇಜ್ ಮಾಡಿ, ನಾನು ಇನ್ಫಾರ್ಮೇಷನ್ ಕಳಿಸ್ತೀನಿ. ಹಾಗೆ ಲಿಂಕ್ನು ಕೂಡ ಶೇರ್ ಮಾಡ್ತೀನಿ. ಅದಕ್ಕೆ ಯಾವ ರೀತಿ ಸೇರಬೇಕು ಅನ್ನೋದನ್ನು ಸುಧಾ ನಾನು ಹೇಳ್ಕೊಡ್ತೀನಿ.